ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೆಲವೊಂದು ಗಿಡಗಳು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನರ್ಸರಿಯಿಂದ ತಂದಿರೋ ಗಿಡಗಳು ಫ್ರೆಂಡ್ಸ್. ಇದು ಸೇವಂತಿಗೆ ತುಂಬ ಚೆನ್ನಾಗಿದೆ, 40 ರೂಪಾಯಿ ಕೊಟ್ಟೆ. ನಮ್ಮ ಮನೆ ಹತ್ರ ಸುಮಾರು ಅಂದರೆ ಗಿಡಗಳು ಹಾಕಿದ್ದೆ, ಎಲ್ಲ ಹೊಟ್ಟೋಗ್ಬಿಟ್ಟಿತ್ತು. ಹಂಗಾಗಿ ಇಲ್ಲಿ ತೋಟದಲ್ಲಿ ಇಡೋಣ ಅಂತೇಳ್ಬಿಟ್ಟು ತಗೊಂಬಂದೆ ಸ್ವಲ್ಪ ಗಿಡಗಳು. ಇದು ಒಳ್ಳೆ ಕಲ್ಲರು. ನೆಲದಲ್ಲಿ ಹಾಕಿದ ಫುಲ್ಲು ಸ್ವಲ್ಪ ಮೊಳಕೆಗಳು ಎಲ್ಲ ಬಂದಮೇಲೆ ಜಾಸ್ತಿ ಮಾಡ್ಕೋಬೋದು ಅಂತೇಳ್ಬಿಟ್ಟು ಈ ಕಲರ್ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಕಲ್ಲರು. ಇದಕ್ಕೆ 40 ರೂಪಾಯಿ ಕೊಟ್ಟೆ ನೋಡಿ. ಇದು ಔಷಧಿ ಗಿಡನೇ, ಇದನ್ನೇನು ಅಂತಾರೆ, ಇದು ಸರಿಯಾಗಿ ನಂಗೆ ಸರಿಯಾಗಿ ಗೊತ್ತಿಲ್ಲ ಇದು. ಈ ಗಿಡ ಇದ್ದರೆ ಹಾವುಗಳೆಲ್ಲ, ಸನ್ನಿ ಗಿಡ, ಸನ್ನಿ ಗಿಡ ಅಂತಾರೆ ಇದನ್ನು. ಇದಿದ್ದರೆ ಹಾವುಗಳು ಬರಲ್ಲಂತೆ. ಹಾಗಾಗಿ ಮೊದಲೆಲ್ಲ ಇಟ್ಟಿದ್ದೆ, ಗಿಡ ಹೊಟ್ಟೋಯ್ತು. ಪಾಟಲ್ಲಿ ಇಡೋಣ ಅಂತೇಳ್ಬಿಟ್ಟು ಸನ್ನಿ ಗಿಡ ಇದು, ಇದನ್ನ ಇಟ್ಟಿದ್ದೀನಿ. ಇದು ರೋಸ್ ಗಿಡ. ಇದು ನಾನು ನೆಲದಲ್ಲೇ ಹಾಕಿದ್ದಿದ್ದು ಫ್ರೆಂಡ್ಸ್, ತೋಟದಲ್ಲಿ ಸರಿಯಾಗಿ ಬಂದಿರಲಿಲ್ಲ. ಹಂಗಾಗಿ ಪಾಟಲ್ಲಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಪಾಟಲ್ಲಿ ಇಟ್ಟಿದ್ದೀನಿ. ಪಾಟಲ್ಲಿ ಇಟ್ಟ ಮೇಲೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಹೂವನ್ನು ಮೊಗ್ಗುಗಳು ಎಲ್ಲ ಹಾಕಿದೆ. ಪಾಟಲ್ಲಿ ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ, ಕೆಲವೊಂದು ಬರೋದಿಲ್ಲ. ನೋಡಿ, ನೆಲದಿಂದ ತೆಗೆದು ಪಾಟಲ್ಲಿ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಸೇವಂತಿಗೆನೆ, ಇದೊಂದು ಕಲ್ಲರು. ಇದಕ್ಕೂ 40 ರೂಪಾಯಿ ಕೊಟ್ಟೆ. ಇದು ಪಾಟಲ್ಲಿ ಹಾಕಿದ್ದೀನಿ. ಮೊಳಕೆಗಳು ತುಂಬ ಬಂದಮೇಲೆ ನೆಲಕ್ಕೆ ಹಾಕ್ಕೊಳ್ಳೋಣ ಅಂತ. ಇದಕ್ಕೇನು ಗೊಬ್ಬರ ಹಾಕಿದ್ದೀನಿ ಅಂದರೆ, ನೇರಳೆ ಮರ ಇರುತ್ತಲ್ಲ, ನಮ್ಮ ತೋಟದ ಹತ್ರ ನೇರಳೆ ಮರ ಇದೆ, ಅಲ್ಲಿ ಕಾಯಿಗಳೆಲ್ಲ ಉದುರೋಗಿತ್ತು. ಅದನ್ನ ತೆಗೆಸಿ ಒಂದು ಕಡೆ ಗುಡ್ಡೆ ಹಾಕ್ಸಿದ್ದೆ. ಅದು ಒಳ್ಳೆ ಗೊಬ್ಬರ ಫ್ರೆಂಡ್ಸ್ ಅದು. ನಿಮ್ಮ ಮನೆ ಹತ್ರ ಏನಾನ ನೇರಳೆ ಮರ ಇದ್ದರೆ ಅದ್ರ ಎಲೆ ಆಗಲಿ ಬೀಜ ಆಗಲಿ ಒಂದು ಕಡೆ ಶೇಖರಣೆ ಮಾಡಿ ಗಿಡಗಳಿಗೆ ಹಾಕ್ರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನೇರಳೆ ಹಣ್ಣು ಯಾವ ಥರ ಆಗಿದೆ ಗೊಬ್ಬರ ಅಂದರೆ ತುಂಬ ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ ಫ್ರೆಂಡ್ಸ್. ಈ ಗಿಡಕ್ಕೆ ಹಾಕಿದ್ದೀನಿ. ಆ ನರ್ಸರಿ ಹತ್ರನೇ ಚೇಪೆ ಗಿಡಗಳು ಒಂದು 3 ತಗೊಂಬಂದೆ ನೋಡಿ ಫ್ರೆಂಡ್ಸ್. ಇದು 80 ರೂಪಾಯಿ ಕೊಟ್ಟೆ ಒಂದೊಂದು ಚೇಪೆ ಗಿಡಕ್ಕೆ. ಬೇರೆ ಕಡೆ ಎಲ್ಲ 100, 150 ತಗೊತಾಯಿದ್ರು. ಅವರು ಹೊಸ್ದಾಗಿ ನರ್ಸರಿ ಮಾಡಿದರು ನಮ್ಮ ತೋಟದ ಹತ್ರನೇ. ಹಂಗಾಗಿ ಇದು 80 80 ಹಾಕ್ಕೊಂಡ್ರು. ಸಪೋಟ ಗಿಡ ಒಂದು ತಗೊಂಬಂದೆ. ಸಪೋಟ ಗಿಡನೂ ಒಂದು 5-6 ಇಟ್ಟಿದ್ದೀನಿ, ಇನ್ನೂ ಒಂದಷ್ಟು ಇಡೋಣ ಅಂತೇಳ್ಬಿಟ್ಟು ಒಂದು ತಗೊಂಬಂದೆ. ಇದಕ್ಕೂ 80 ರೂಪಾಯಿ ಕೊಟ್ಟೆ ಫ್ರೆಂಡ್ಸ್. ಚಿಕ್ಕ ಗಿಡಕ್ಕೆ ಕಾಯಿಗಳು ಬಿಡ್ತವೆ ಇದರಲ್ಲಿ, ಚೇಪೆಕಾಯಿ ಗಿಡಗಳು. ನೋಡಿ, ಆಲ್ರೆಡಿ ಒಂದು ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ಇದು ನಾನು ಒಂದು ವಿಡಿಯೋ ಮಾಡಿದ್ದೆ, ಮೊಟ್ಟೆ ಮಜ್ಜಿಗೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಹಾಕ್ರಿ ಗಿಡಗಳಿಗೆ ಅಂತೇಳಿದ್ನಲ್ಲ, ಆ ವಿಡಿಯೋ ಈ ಗಿಡಕ್ಕೆ ಹಾಕಿದ್ದೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಮಲ್ಲಿಗೆ ಗಿಡ ಇದು. ನೋಡಿ ಹುಳನೂ ಇಲ್ಲ, ಚೆನ್ನಾಗಿ ಬರ್ತಾಯಿದೆ. ನೋಡಿ ಬ್ರೋಗನ್ವಿಲ್ ಗಿಡಕ್ಕೆ ಹಬ್ಕೊಂಬಿಟ್ಟಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಒಂದು ಮೊಳಕೆ ಬಂದುಬಿಟ್ಟಿತ್ತು, ಅದನ್ನ ಎತ್ಕೊಂಬಂದು ಪಾಟಲ್ಲಿ ಹಾಕಿದೆ. ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ ಈರುಳ್ಳಿ. ಒಂದೇ ಒಂದು ಗಡ್ಡೆ ಮೊಳಕೆ ಬಂದಿರೋದು ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಇಟ್ಟಿರ್ತೀವಲ್ಲ ಈರುಳ್ಳಿ, ಮೊಳಕೆ ಬಂದಾಗ ಅದನ್ನ ಹಂಗೆ ಪಾಟಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಟಾಣಿ ಗಿಡ. ಇದು ನಾನು ಏನೋ ತಿನ್ನೋದಿಕ್ಕೆ ಅಂತ ಮೊಳಕೆ ಹಾಕಿದ್ದೆ, ಅದು ಅಲ್ಲೊಂದಷ್ಟು ಹಾಕಿದೆ, ಅದು ಬರಲಿಲ್ಲ. ಪಾಟಲ್ಲಿ ಹಾಕಿರೋದನ್ನ ಪಾಟಲ್ಲಿ ಒಂದೆರಡು ಗಿಡ ಅಂಟ್ಕೊಂಡಿತ್ತು, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಕಾಯೆಲ್ಲ ಬಿಟ್ಟಿದ್ದಾವೆ. ಮೊನ್ನೆ ಒಂದು ನಾಲ್ಕೈದು ಸಿಕ್ಕಿತ್ತು. ನೋಡಿ ಉದ್ದಕ್ಕೂ ಬೆಳ್ಕೊಂಡು ಹೋಗಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಹೆಸ್ರು ಕಾಳು ಹಾಕಿದ್ದೀನಿ, ಮೊಳಕೆಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದ್ರ ಜೊತೆಗೆ ಬೆಂಡೆಕಾಯಿ ಒಂದೊಂದು ಬಂದಿದೆ. ಹೆಸ್ರು ಕಾಳೆಲ್ಲ ನೆನೆಸ್ಬಿಟ್ಟು ಮೊಳಕೆ ಬರೆಸಿ ಹಾಕಿರೋದು, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಆಲೂಗಡ್ಡೆ ಹಾಕಿದ್ದೀನಿ. ಮನೆಯಲ್ಲಿ ಮೊಳಕೆ ಬಂದಿರೋವೇ ನಾನು ತಗೊಂಬಂದು ಕಟ್ ಮಾಡಿ ಮೊಳಕೆ ಬಂದಿರೋದೊಂದು ಎರಡೆರಡು ಭಾಗ ಮಾಡಿ ಇಟ್ಟಿರೋದು, ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೂ ನೇರಳೆ ಮರದ್ದು ಬೀಜ ಗೊಬ್ಬರ ಹಾಕಿರೋದು ನೋಡಿ, ಇವೆಲ್ಲ ಚೆನ್ನಾಗಿ ಬರ್ತಾಯಿದೆ. ಇದು ಒಂದು ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಮೇಲಕ್ಕೆ ಹೋಗ್ತಾಯಿದೆ ಕಾಯಿಗಳೆಲ್ಲ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.